ಪಾಪ ನನ್ನನ್ನು ರೋಲ್ ಕಾಲ್ ಅಂತಾನೆ ಮರಿಗೌಡ. ಲೇ, ಆ ಏನಪ್ಪ ಅವನ ಹತ್ರ, ಯಾರ ಹತ್ರ ಬೈರ್ತಿ ಯಾರವನು? ಅವನು ಡೆವಲಪರ್ ಅಲ್ವೇನೆ? ಹೌದು ನಿಜ, ನಾನು ಯಾರಿಗೋ ಸೈಟ್ ಕೊಡ್ಸೋಕೆ ಹೋಗಿದ್ದೆ ಅವನ ಮನೆಗೆ. ನಾನು ಸರ್ಕಾರಿ ಸೈಟ್ ಕೇಳ್ಕೊಂಡು ಹೋಗಿರ್ಲಿಲ್ಲ ಅವನ ಹತ್ರ. ನಾನು ಸರ್ಕಾರಿ ಸೈಟ್ ಅವನಿಗೆ ಕೇಳೋಂಗಿದ್ರೆ ನಾನು ಇಲ್ಲಿ ಅರ್ಜಿ ಹಾಕಿರ್ಬೇಕಲ್ಲ ನಾನು. ನೋಡಪ್ಪ byrathisuresh ಅವರೇ, ನಾನು ಇಲ್ಲಿ ಅರ್ಜಿ ಹಾಕಿದ್ವಿ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಎಲ್ಲ, ಕೊಡ್ಸಪ್ಪ ಸೈಟು ಅಂತ ಹೋಗ್ಬೇಕಾಗಿತ್ತು. ನಾನು ಕೇಳಕ್ಕೆ ಹೋಗಿದ್ದು ಹೌದು, ಹೋಗಿದ್ದು ನಿಜ. ಯಾರಿಗೋ ಬೇರೆಯವರೇ ಬಣ್ಣ ಆ byrathisuresh ಕೇಳಿಸಿ ಕಡಿಮೆ ಸೈಟ್ ಕೊಡ್ಸು ಅಂತ ಆರೇಳು ಜನನ ಕರ್ಕೊಂಡು ಹೋಗಿದ್ದು ನಿಜ. ಅದರಲ್ಲೇನಿದೆ ಕಥೆ ಎಲ್ಲ. ನನಗೆ ಸೈಟ್ ಕೊಟ್ಟು ನಾನು ಅಲ್ಲ, ಮೈಸೂರು ನಗರದವನಾಗಿ ನಾನಿಲ್ಲಿ ಎರಡು ಸಾರಿ ಜಿಲ್ಲಾ ಮಂತ್ರಿಯಾಗಿ ನಾನಿಲ್ಲಿ, ಏನು ಕತೆ ಇಲ್ಲ. ಯಾವಾಗಾದ್ರೂ ಸೈಟ್ ತೊಗೊಂಡಿದ್ದೀವಿ ಇಲ್ಲಿ? ಇದೇ ಫಸ್ಟ್ ಸೈಟ್ ನಾವು ತೊಗೊಂಡಿರೋದು ಸಿ ಮೂಡಾದಿಂದ, ಸೈ ಸಿ ಐ ಟಿ ಬಿಯಿಂದ. ಹಾಗಾಗಿ ನೋ.